ಮೊರೆ ವಕ್ಫ್ ಬಿಲ್ ತಿದ್ದುಪಡಿಗಾಗಿ ನಮ್ಮ ಮೊರೆ, ವಕ್ಫ್ ಬಿಲ್ ತಿದ್ದುಪಡಿಗಾಗಿ ನಮ್ಮ ಮೊರೆ, ನಮ್ಮೆಲ್ಲರ ನಡೆ, ನಮ್ಮೆಲ್ಲರ ನಡೆ, ಜಿಂದಾಬಾದ್ ಜಿಂದಾಬಾದ್.
ಬಂಧುಗಳೇ ಹಾಗೂ ಪತ್ರಕರ್ತ ಬಾಂಧವರೇ, ಇವತ್ತಿನ ದಿನ ಹಾಸನ ಜಿಲ್ಲೆ ಎಲ್ಲ ಮುಸ್ಲಿಂ ಮುಖಂಡರು ಕಾರ್ ಜಾಥಾ ಮುಖಾಂತರ ಮುಖ ಕಾರ್ ಜಾಥಾ ಮುಖ ಮುಖಾಂತರ ಇವತ್ತು ಹಾ ಇದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಪಾರ್ಕ್ ಅಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಗೌರವಾನ್ವಿತ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರ ಸಲ್ಲಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಪತ್ರ ಸಲ್ಲಿಸಿ ಸಲ್ಲಿಸಿದ್ದೀವಿ. ಇದರ ಕಾರಣ ಕೇಂದ್ರ ಸರ್ಕಾರ ಏಕಾಏಕಿ ರಾತ್ರೋರಾತ್ರಿ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಕಾಏಕಿ ಜಾರಿ ಮಾಡಿದೆ. ಇದನ್ನು ಇಡೀ ದೇಶದ ಮುಸ್ಲಿಂ ಸಮುದಾಯ ಖಂಡಿಸ್ತಾ ಇದೆ. ಈ ಕರ ಕರಾಳ ಕಾನೂನ ಕರಾಳ ಕಾನೂನು ಎಲ್ಲಿ ತನಕ ವಾಪಸ್ ಪಡೆಯಲ್ವ ನರೇಂದ್ರ ಮೋದಿ ಅವರು, ನಮ್ಮ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಎಲ್ಲಿ ತನಕ ವಾಪಸ್ ಪಡೆಯಲ್ಲ ಅಲ್ಲಿ ತನಕ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಹೋರಾಟದ ನಾನಾ ಮುಖಗಳು ಇರ್ತವೆ. ಪ್ರತಿಭಟನೆ ಮಾಡೋದು, ಧರಣಿ ಮಾಡೋದು, ಸತ್ಯಾಗ್ರಹ ಮಾಡೋದು, ಕಾರ್ ಜಾಥಾ ಮಾಡೋದು, ಎಲ್ಲ ಉದ್ದೇಶ ಒಂದೇ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಹಿಂಜರಿ ಪ್ರಶ್ನೆ ನಮ್ಮ ಮುಸ್ಲಿಂ ಸಮಾಜದಲ್ಲಿ ಇಲ್ಲ. ಅದು ಎಲ್ಲಿ ತನಕ ನೀವು ಹಿಂದಿ ಬಿಲ್ ವಾಪಸ್ ತಗೊಳ್ಳಲ್ಲ ಅಲ್ಲಿ ತನಕ ಹೋರಾಟ ಮಾಡ್ತೀವಿ. ಒಂದು ಸುಪ್ರೀಂ ಕೋರ್ಟ್ ಮುಖಾಂತರ ಹೋರಾಟ ಮಾಡ್ತೀವಿ, ಒಂದು ಪ್ರಜಾಸತ್ತಾತ್ಮಕನು ಹೋರಾಟ ಮಾಡ್ತಾ ಇದ್ದೀವಿ. ಇದು ಸ್ಪಷ್ಟವಾಗಿ ನೋಡಿ, ಸಾವಿರದ ಮುನ್ನೂರ ಮೂವತ್ತೇಳು ಶರಿಯತ್ ಕಾನೂನು ಹೇಳುತ್ತೆ. ಅದೇ ಆಧಾರದ ಮೇಲೆ ಅಂಬೇಡ್ಕರ್ ಅವರು ಸಂವಿಧಾನ ಆರ್ಟಿಕಲ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಇದನ್ನೇ ಎಲ್ಲ ಧಾರ್ಮಿಕ ಹಕ್ಕು ಅಂತ ಎಲ್ಲ ಸಮಾನವಾದ ಹಕ್ಕು ಕೊಡ್ತಾ ಇದೆ. ಇಲ್ಲಿ ಆರ್ಟಿಕಲ್ ಹದಿನಾಲ್ಕು ಮತ್ತೆ ಆರ್ಟಿಕಲ್ ಹದಿನೈದು ಸ್ಪಷ್ಟವಾಗಿ ಉಲ್ಲಂಘನೆ ಕೊಡ್ತಾ ಇದೆ. ಯಾವ ಇದನ್ನು ನಾವು ಖಂಡಿಸ್ತಾ ಮುಸ್ಲಿಂ ಬಾಂಧವರು ಆ ಇದೇ ಇದೇ ರೀತಿ ನಮ್ಮ ಆಸ್ತಿಯ ಸಂರಕ್ಷಣೆಗಾಗಿ ಆರ್ಟಿಕಲ್ ಮುನ್ನೂರು ಎ ಇದೆ, ಇದು ಕೂಡ ಸ್ಪಷ್ಟ ಉಲ್ಲಂಘನೆ ಆಗಿದೆ. ತೀವ್ರವಾಗಿ ಖಂಡಿಸ್ತಾ ಇದ್ದು ನಾವು ಇಡೀ ಸಮುದಾಯ ಪರವಾಗಿ ಪ್ರಧಾನಮಂತ್ರಿಗಳಿಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಕೇಳುವ ಅನುಷ್ಠಾನ ಮಾಡಬಾರ್ದು ಅಂತ ನಾವು ಕೇಳ್ತಾ ಇದ್ದೀವಿ ಮುಖ್ಯಮಂತ್ರಿಗಳಿಗೆ. ಪ್ರಧಾನಮಂತ್ರಿ ಎಲ್ಲಿ ತನಕ ನೀವು ವಾಪಸ್ ಬಿಲ್ ತಗೊಳ್ಳಿ ಅಲ್ಲಿ ತನಕ ನಿರಂತರ ಹೋರಾಟ ಹೋರಾಟ ನಮ್ಗೆ ನಡೀತಾ ಇರುತ್ತೆ. ಆದಷ್ಟು ಬೇಗ ಬಿಲ್ ವಾಪಸ್ ತಗೋಬೇಕು. ಮುಸ್ಲಿಂ ಸಮಾಜ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಭದ್ರತೆ ಒದಗಿಸ್ಕೊಡ್ಬೇಕು. ಎಲ್ಲಿ ತನಕ ನೀವು ವಕ್ಫ್ ಬೋರ್ಡ್ ನಮ್ಮ ಪರವಾಗಿ ಮಾಡಲ್ಲ ಅಲ್ಲಿ ತನಕ ನಿರಂತರ ಹೋರಾಟ ಮಾಡ್ತಾ ಇರ್ತೀವಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾವು ಪ್ರಣಾಳಿಕೆ ಬಿಡುಗಡೆ ಮಾಡ್ತೀರಾ ಸ್ವಾಮಿ, ಏನಂತ ಹೇಳಿದ್ರೆ ವಕ್ಫ್ ಬೋರ್ಡ್ ಮುಸ್ಲಿಮರ ಆಸ್ತಿ ಎಲ್ಲಿ ತನಕ ಒತ್ತುವರಿ ಆಗಿದೆ ನಾವು ಇದನ್ನು ಬಿಡಿಸ್ಕೊಡ್ತೀವಿ ಹೇಳ್ತಾರೆ. ಮಾಡಿ ಮಾಡಿದ್ ಮಾತ್ರ ಉಲ್ಟಾ ಕೆಲಸ, ಮಾಡಿದ ಉಲ್ಟಾ ಕೆಲಸ. ಮೊನ್ನೆ ಅವ್ರು ಹೇಳ್ತಾ ಇದ್ದಾರೆ ಕೇವಲ ಮುಸ್ಲಿಮರ ಪ್ರಾಪರ್ಟಿ ಒಂಬತ್ತು ಲಕ್ಷದ ನಲವತ್ತೆಂಟು ಸಾವಿರ ಎಕರೆ ಚಿಲ್ಲರೆ ಮಾತ್ರ ಅಲ್ಲ ಇರೋದು, ಮೂವತ್ತು ಮೂವತ್ತೊಂಬತ್ತು ಲಕ್ಷ ಚಿಲ್ಲರೆ ಮಾತ್ರ ಇಷ್ಟು ಈ ಮಟ್ಟಕ್ಕಿದೆ ಆಸ್ತಿ ಅಂತ ತೋರಿಸ್ತಾ ಇದ್ದಾರೆ. ಅಧಿಕೃತ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ದಾರೆ ಅವರು. ಸ್ವಾಮಿ ಆಯ್ತು, ಎಲ್ಲ ಒತ್ತುವರಿ ಆಗಿದೆ, ಸಾಮಾನ್ಯ ಸರ್ಕಾರ ಬಂದಾಗ ತಿದ್ದುಪಡಿ ಮಾಡೋದು ಸಹಜ, ಮಾಡಿ ಸ್ವಾಮಿ, ಯಾರು ಬೇಡ ಅಂತಿದ್ದು. ಎಲ್ಲಿ ತನಕ ಅನ್ಯಾಯ ಆಗಿದೆ ಅದನ್ನು ತಿದ್ದುಪಡಿ ಮಾಡಿ ನೀವು ಕಳ್ಳರಿಗೆ.